ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ?
17 ಮಾಡಲು ಸರ್.
17. ಓನರ್?
ಓನರು ಐದಾಗಿದೆ.
ಹಾಂ.
FC ಇದು ಇನ್ಸೂರೆನ್ಸ್ ಇಲ್ಲ.
ಇನ್ಸೂರೆನ್ಸ್ ಇಲ್ಲ. ಟ್ಯಾಕ್ಸು?
ಟ್ಯಾಕ್ಸು ಅದು ಒಂದು ಮೊನ್ನೆ 5ನೇ ತಾರೀಕು ಲ್ಯಾಪ್ಸ್ ಆಗಿದೆ. ಬೇಕಾದ್ರೆ ಟ್ಯಾಕ್ಸ್ ಅದು ಕಟ್ಬಿಟ್ಟು ಕೊಡ್ತೀನಿ.
ಟ್ಯಾಕ್ಸ್ ಕಟ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
160 ಓಡಿದೆ.
ಟೈರ್ ಕಂಡೀಷನ್?
ಟೈರ್ ಎಲ್ಲ 70-80% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 18-19 ಬರುತ್ತೆ ಸರ್. ಹೈವೇ ಏನೆಲ್ಲ ಆದರೆ ಒಂದು 20.
ಹಾಂ, ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಎಲ್ಲ ಶೀಲ್ಡ್ ಇಂಜಿನ್.
ಫೀಚರ್ಸ್ ಏನಣ್ಣ ಗಾಡಿದ ಒಳಗಡೆ?
Ordinary window.
ಹಾಂ.
Power steering, diesel.
Diesel ವೇರಿಯಂಟಾ?
ಹಾಂ, ಡೀಸೆಲ್ ವೆಹಿಕಲ್.
ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಚಂದಾಪುರ ಇದೆ ಇದು.
ಚಂದಾಪುರ.
ಹಾಂ.
ಅಲ್ಲೇ ಲೋಕಲಾ?
ಹಾಂ, ಲೋಕಲ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಅದು ಹಿಂದ್ಗಡೆ ಸುಮ್ಮನೆ ಅದು ಕಾಣ್ತಿದೆ ಫೋಟೋದಲ್ಲಿ.
ಹಾಂ.
ಒಳಗಡೆ ಸ್ವಲ್ಪ ಅಣಗ್ದಂಗಿದೆ ಅಷ್ಟೇ. ಅದು ಎತ್ಕೊಬೋದು ಅದು ಬೇಕಾದ್ರೆ.
ಹಾಂ.
ಬೇರೆ ಇನ್ನೇನು ಕ್ರ್ಯಾಚಸ್ ಆ ಥರ ಏನಿಲ್ಲ.
ಓಕೆ ಓಕೆ, ಲೊಕೇಶನ್ ಏನಂದ್ರಿ?
ಚಂದಾಪುರ.
ಚಂದಾಪುರ.
ಸರ್ಕಲ್.
ಸರ್ಕಲ್.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.10 ಹೇಳ್ತಾ ಇದ್ದೀನಿ ಸರ್. ಏನೋ ಬಂದರೆ ಒಂದು ಹೆಚ್ಚು ಕಮ್ಮಿ ಕೊಡ್ತೀನಿ ಬೇಕಾದ್ರೆ.
ಈಗ 1.10 ಹೇಳ್ತಾ ಇದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
1 ಲಕ್ಷ.
1 ಲಕ್ಷ. 1 ಲಕ್ಷ ಫೈನಲ್ಲ?
1 ಲಕ್ಷ ಇಲ್ಲ, ಏನೋ ಬಂದು ಮಾತಾಡಿದ್ರೆ ಬೇಕಾದ್ರೆ ಅದ್ರಲ್ಲಿ ಏನೋ ಮಾಡೋಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರಿ ಸರ್, ಹಂಗೇನು ಆಯಿತು ಅಂದರೆ ನಿಮ್ಮದು ಅದು ಹೇಳಿದ್ದೀನಿ, ಅದು ಬೇಕಾದ್ರೆ ಇದು ಮಾಡ್ಕೊಡ್ತೀನಿ.
ಓಕೆ, thank you.
Okay.